ಶ್ರೀ ಕ್ಷೇತ್ರ ಸಿದ್ದಪ್ಪಾಜಿ ಪುಣ್ಯಕ್ಷೇತ್ರದ ಚಂದ್ರಮಂಡಲ ದರ್ಶನ ಭಕ್ತಾದಿಗಳಿಗೆ ದೊರಕ್ತಾ ಇದೆ ಬಂಧುಗಳೇ.
ನೋಡಿ ಇಲ್ಲಿ ಬಸ್ ಬಿದ್ರೆ ಹೆಂಗ್ ಉರಿತಾ ಇದ್ದು.
ಚಂದ್ರಮಂಡಲ ವೀಕ್ಷಣೆಗಾಗಿ ಭಕ್ತಾದಿಗಳು ಯಾವ ರೀತಿ ನೆರೆದಿದ್ದಾರೆ ಅಂದ್ರೆ ತಾವೇ ವೀಕ್ಷಣೆ ಮಾಡಿ. ಸೂಪರ್. ಓ, ಇಲ್ಲಿಂದನೇ ಪ್ರಾರಂಭ ಮಾಡ್ಬಿಟ್ವಿ. ಚಿಕ್ಕಲ್ಲೂರು ಜಾತ್ರೆ ವಿಶೇಷವಾಗಿ ನಮ್ಮ
ವಿಷ್ಣುವರ್ಧನ್ ಗುರುಗಳು
ವಿಷ್ಣುದಾದರವರ ಚಿತ್ರಣವನ್ನ ಮೊಬೈಲ್ ಬ್ಯಾಕ್ ಕವರ್ಗೆ ಹಾಕ್ಸ್ತಾ ಇದ್ದೀವಿ.
ಫೋಟೋ.
ಎಲ್ಲರೂ ಇದ್ದಾರೆ, ದರ್ಶನ್ ಅವರೇ, ಎಸ್ ಅವರೇ, ಹಾಗೆ ನಮ್ಮ ಮಹನೀಯರು ಸಹ ಇದ್ದಾರೆ.
ಯಶ್, ವಿಷ್ಣುವರ್ಧನ್ ಸಾರು,
ಹಾಗೆ ಸೊ ಇನ್ನಿತರ ದೇವ್ರ ಫೋಟೋಸ್ಗಳಿದೆ. ಅಲ್ಲಿ ಕಿಚ್ಚ ಸುದೀಪ್ ಅವರವರೇ, ಆಲ್ಮೋಸ್ಟ್ ಎಲ್ಲರೂ ಇದ್ದಾರೆ. ಸೊ ಇಂದು ಚಂದ್ರಮಂಡಲ ಚಿಕ್ಕಲ್ಲೂರು ಜಾತ್ರೆ ನಿಮಿತ್ತ ಚಂದ್ರಮಂಡಲದ ವಿಡಿಯೋ ವೀಕ್ಷಣೆಯನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀವಿ. So mobile back pouch, back cover ನೋಡಿ, ಬಹಳ ಅದ್ಭುತವಾಗಿ ನೋಡಿ ಯಾವ ರೀತಿ ಹಾಕ್ಕೊಡ್ತಾ ಇದ್ದಾರೆ. ಬಹಳ ಚೆನ್ನಾಗಿದೆ, ಬಹಳ ಅದ್ಭುತವಾಗಿ ಮಾಡ್ಕೊಡ್ತಾ ಇದ್ದಾರೆ. ನೋಡಿ ನಮ್ಮ ವಿಷ್ಣುವರ್ಧನ್ ಅವರ ಒಂದು ಅದ್ಭುತವಾದಂತಹ ಚಿತ್ರಣವನ್ನ ನಾವು ವೀಕ್ಷಣೆ ಮಾಡ್ಬೋದು. ಸಖತ್ತಾಗಿದೆ, ಸಖತ್ತಾಗಿದೆ. Wow, beautiful. ನೋಡಿ ಎಷ್ಟು ಅಲ್ಟಿಮೇಟ್ ಆಗಿ ಮಾಡ್ಕೊಟ್ಟಿದ್ದಾರೆ.
ಮಕ್ಕಳು ಅಂದ್ಬಿಡ್ತವ್ರ ಮಕ್ಕಳು.
ಹೌದಾ? ಹೇಗಿದೆ?
ತುಂಬಾ ಚೆನ್ನಾಗಿದೆ ಅಲ್ವಾ ಜಾತ್ರೆ?
ಓ ನೈಸ್.
ಓಹೋ, ಏನು ಹೋಟ್ಲಿಗೆ ಇಷ್ಟೊಂದು ರಶ
ಹ್ಞೂ ನೋಡಿ, ಒಬ್ಬ ಸಖತ್ ರಸ್.
ರೊಟ್ಟಿಗೆ. ನಾನು ವಿಡಿಯೋ ಮಾಡ್ಕೊತೀನಿ.
ಮಾಡಿ, ಸ್ಟಾರ್ಟ್ ಮಾಡಿ. ಶ್ರೀ ಕ್ಷೇತ್ರ ಚಿಕ್ಕಲ್ಲೂರು ಜಾತ್ರೆ ಸಂಬಂಧಿತ ಇವತ್ತಿನ ಒಂದು ವಿಡಿಯೋದಲ್ಲಿ ಸಿದ್ದಪ್ಪಾಜಿಯವರ ಪವಾಡವನ್ನು ಆಧರಿಸಿ ಈ ಒಂದು ಜಾತ್ರೆಯ ವಿಶೇಷ ವಿಶೇಷ ಒಂದು ಪೂಜಾ ಕಾರ್ಯಕ್ರಮ ಚಂದ್ರಮಂಡಲ ವಿಡಿಯೋ ವೀಕ್ಷಣೆಯನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ.
ಶ್ರೀ ಕ್ಷೇತ್ರ ಚಿಕ್ಕಲ್ಲೂರು ಜಾತ್ರೆ ಬಹಳ ಅದ್ಭುತವಾಗಿ ಬಹಳ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಸೊ ಜಾತ್ರೆಯ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಸೊ ಸಾಕಷ್ಟು ಅಂಗಡಿಗಳು, ಅಂಗಡಿ ಮುಂಗಟ್ಟುಗಳು, ವಿಶೇಷವಾದಂತಹ ಏನು ಭಕ್ತಾದಿಗಳಿಗೆ ಬೇಕಾದಂತಹ ವಸ್ತುಗಳನ್ನ ಖರೀದಿಸಲು ಸಾಕಷ್ಟು ಅಂಗಡಿ ಮುಂಗಟ್ಟುಗಳನ್ನ ಅಳವಡಿಸಲಾಗಿದೆ.
ಅಂಗಡಿಗಳು ಬಂದಿರೋ.
ಸೊ ಇದ್ಯಾವುದೋ ಒಂದು ಲೇಸರ್ ಲೈಟ್ಗೆಲ್ಲ ಬಿಡ್ತಾ ಇದಾರೆ. ಸೊ ಬಹುಶಃ ಅದು ಕಣ್ಣಿಗೇನೋ ಪ್ರಾಬ್ಲಮ್ ಇರಬೇಕು. ಸೊ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ.
ರೆಡಿ ಇಲ್ಲ, ನಾಳೆಯಿಂದ ರೆಡಿ
ಇಲ್ಲೆಲ್ಲ ಎಕ್ಸಿಬಿಷನ್ ಮತ್ತು ಇನ್ನಿತರ ನೋಡಿ ಸಾಕಷ್ಟು ವಿಶೇಷ ಕಾರ್ಯಕ್ರಮಗಳನ್ನ ಈ ಒಂದು ಚಿಕ್ಕಲ್ಲೂರು ಜಾತ್ರೆಯಲ್ಲಿ ನಾವು ಕಾಣಬಹುದು. ಚಿಕ್ಕಲ್ಲೂರು ಸಿದ್ದಪ್ಪಾಜಿ, ನೋಡಿ ಈ ಥರ ಲೇಸರ್ ಎಲ್ಲ ಬಿಡ್ತಾರೆ.
ಇವರು ಲೇಸರ್ ಬಿಡ್ತಾರ ಅಣ್ಣ, ಲೇಸರ್.
ಸೊ ಇದು ವೆರಿ ಡೇಂಜರಸ್ ಅಂತ ಹೇಳಕ್ ಇಚ್ಛಿಸ್ತೀನಿ, ಯಾಕಂದ್ರೆ ಕಣ್ಣಿಗೆ ಬಿದ್ದರೆ ತುಂಬಾ ಅಪಾಯ ಇದೆ. ಸೊ ಚಿಕ್ಕಲ್ಲೂರು ದೇವಸ್ಥಾನದ ಪ್ರವೇಶ ದ್ವಾರ ಇದಾಗಿರ್ತದೆ. ಸೊ ಬಂಧುಗಳೇ, ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಏನಿ ಒಂದು ಪ್ರವೇಶ ದ್ವಾರದಲ್ಲಿ ಜನ ಆಗಮಿಸ್ತಿರೋದು ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇಷ್ಟು ಜನನ ಈ ಸಿದ್ದಪ್ಪಾಜಿ ಎಲ್ಲಿ ಇವ್ರಿಗೆ ಸ್ಥಳವನ್ನ ನೀಡ್ತಾರೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಯ್ತಿದೆ. ನನಗೆ ಆಶ್ಚರ್ಯ ಆಗ್ತಾದೆ. ನಾನು ಹೋದ ವರ್ಷ ಬಂದಿದ್ದೆ, ಹೋದ ವರ್ಷ ಅಲ್ಲ, ನಾನು ಆಗಾಗ ಬಂದೋಬಸ್ತ್ ಕರ್ತವ್ಯಕ್ಕೆ ಆಗಮಿಸ್ತಿದ್ದೆ. ಆದರೆ ಈ ಥರ ಜನ ಆಗಮಿಸ್ತಾರೆ ಅಂತ ನಾನು ಗೆಸ್ ಮಾಡಿರ್ಲಿಲ್ಲ, ಗೊತ್ತಿರಲಿಲ್ಲ. ನೋಡಿ, ಸುಮ್ ಬರ್ತಾನೇ ಇದ್ದಾರೆ, ಸುಮ್ ಬರ್ತಾನೇ ಇರ್ತಾರೆ. ಚಂದ್ರಮಂಡಲ ವೀಕ್ಷಣೆಗಾಗಿ ಭಕ್ತಾದಿಗಳು ಯಾವ ರೀತಿ ನೆರೆದಿದ್ದಾರೆ ಅಂದ್ರೆ ತಾವೇ ವೀಕ್ಷಣೆ ಮಾಡಿ.
ಪವಾಡ ಪುರುಷ ಶ್ರೀ ಸಿದ್ದಪ್ಪಾಜಿಯವರ ಚಿಕ್ಕಲ್ಲೂರು ಜಾತ್ರೆಯ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಬಹಳ ಅದ್ಭುತವಾದಂತಹ ವಿಡಿಯೋ ವೀಕ್ಷಣೆ ಭಕ್ತಾದಿಗಳ ಮುಂದೆ ದೊರಕ್ತಾ ಇದೆ. ಸೊ ತುಂಬಾ ರಸ್ ಇದೆ. ಸೊ ಈ ಒಂದು ಕ್ಷೇತ್ರದ ದರ್ಶನವನ್ನು ಭಕ್ತಾದಿಗಳಿಗೆ ತೋರ್ಪಡಿಸ್ತೇನೆ. ಸಾಧ್ಯವಾದರೆ ದೇವರ ದರ್ಶನಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಏನ್ ಜನ ನೆರೆದಿದ್ದಾರೆ, ಅಬ್ಬಬ್ಬಬ್ಬ. ಸೊ ಇಂದು ಚಿಕ್ಕಲ್ಲೂರು ಜಾತ್ರೆ ನಿಮಿತ್ತ ನಮ್ಮ maleya mahadeshwara ಯೂಟ್ಯೂಬ್ ಚಾನಲ್ ಚಂದ್ರದವರು ಈ ಒಂದು ಚಿಕ್ಕಲ್ಲೂರು ಜಾತ್ರೆಗೆ ಆಗಮಿಸಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ಜಾತ್ರೆ ನೋಡೋದೇ ಒಂದು ವೈಭೋಗ ಬಹಳ ಅದ್ಭುತವಾಗಿದೆ. ಈ ಒಂದು ಜಾತ್ರೆಗೆ ಈ ಹಿಂದೆ ನಮ್ಮ ಚಂದದವರು ಕರೆ ಮಾಡಿ, ಸರ್ ಮಹದೇಶ್ವರನ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ನೀಡ್ತಾ ಇದ್ದಾರೆ, ಹಾಗೆ ಚಿಕ್ಕಲ್ಲೂರು ಜಾತ್ರೆ ಸಂಬಂಧಿತ ಮಾಹಿತಿಯನ್ನ ನೀಡಿ ಅಂತ ಸಲಹೆಯನ್ನ ನೀಡ್ತಿದ್ರು. ಅದರ ಮೇರೆಗೆ ನಮ್ಮ ಚಂದದವರು ನಾರಾಯಣ ಸ್ವಾಮಿ ಅವರು, ಶ್ರೀನಿವಾಸ ರೆಡ್ಡಿ ಅವರು, ರಾಮಚಂದ್ರ ಅವರು, ಮುನ್ರಾಜ್ ಅವರು, ಸೊ ಪಾಪಣ್ಣವರು ಎಲ್ಲರೂ
ನಾರಾಯಣ ಸ್ವಾಮಿ, ಕೆ ನಾರಾಯಣ ಸ್ವಾಮಿ ಅಂದ್ಬಿಟ್ಟು,
ಯಾವೂರವ್ರು?
ಸಹ ಇವತ್ತು
ನಾವು ಬಿದರಗುಪ್ಪೆ ಎಸ್
ಬಿದರಗುಪ್ಪೆಯಿಂದ ಚಿಕ್ಕಲ್ಲೂರು ಜಾತ್ರೆಗೆ ಆಗಮಿಸಿದ್ರೆ.
ಬಿದರಗುಪ್ಪೆ ಮೇಡಳ್ಳಿ ಗ್ರಾಮ.
ಸೊ ನಮ್ಮ maleya mahadeshwara ಯೂಟ್ಯೂಬ್ ಚಾನಲ್ ಇಂದ ಸೊ ಇವರ ಒಂದು ಪರಿಚಯವನ್ನು ಸಹ ಮಾಡಿಕೊಡ್ತೀವಿ. ಸೊ ಎಲ್ಲರೂ ಈ ಒಂದು ಚಿಕ್ಕಲ್ಲೂರು ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ ನಮ್ಮ maleya mahadeshwara ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಉಗೇ ಮಾದಪ್ಪ.
ಉಗೇ ಮಾದಪ್ಪಯ್ಯ, ಉಗೇ ಮಾದಪ್ಪಯ್ಯ, ಉಗೇ ಮಾದಪ್ಪ,
ಉಗೇ.
Thank you.
ಉಗೇ ಸಿದ್ದಪ್ಪಾಜಿ.
ಒಳ್ಳೇದ.
ನಾನು ನಮ್ಮ ಶ್ರೀಕಂಠಣ್ಣವ್ರನ್ನ ಯಾವಾಗ್ಲೂ ಯೂಟ್ಯೂಬ್ ಚಾನಲಲ್ಲಿ ನಾನು ನೋಡ್ತಾ ಇರ್ತೀನಿ. ಮೊನ್ನೆ ತಾನೇ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಮೂರನೇ ಭೇಟಿನ ನಾಲ್ಕನೇ ಭೇಟಿನ ಅದು ವಿಷಯ ನಾನು ತಿಳ್ಕೊಂಡೆ. ಹಾಗೇನೆ ಏನಪ್ಪಾ ಅಂತಂದ್ರೆ ನಮ್ಗೆ ಎಲ್ಲ ಮಲೆಗಳ ಒಂದು ಪರಿಚಯನೂ ಅವ್ರು ಮಾಡ್ಕೊಡ್ತಾ ಇದ್ದಾರೆ. ಇಲ್ಲಿ ಪ್ಲಸ್ ಈ ಬಿದರಗುಪ್ಪೆ ಟೀಮ್ ಏನಿದೆಯೋ ಇವರು 25 ವರ್ಷದಿಂದ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ರಾಮಚಂದ್ರ ಅವ್ರ ಟೀಮು 25 ವರ್ಷದಿಂದ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಮಹಾದೇವ ಸ್ವಾಮಿ ಮಾದಪ್ಪನವರು ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ಹಾಗೇನೆ ನಾವು ಅಲ್ಲಿ ಹೋಗಿದಾಗ ಮತ್ತೆ ಇಲ್ಲಿ ಸಿದ್ದಪ್ಪಾಜಿಗೆ ಬಂದು ಇಲ್ಲಿನೂ ಸಹ ಮಠ ಇರ್ಬೋದು, ಸಿದ್ದಪ್ಪಾಜಿ ಇರ್ಬೋದು, ಇಲ್ಲಿ ನೋಡ್ಕೊಂಡು ಪವಿತ್ರ ಸ್ಥಳಗಳು ಏನಿದೆಯಾ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಮತ್ತೆ ಎಲ್ಲ ಒಂದು ಪವಿತ್ರ ಸ್ಥಳಗಳು ನೋಡ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಒಂದು ಭಕ್ತಿ ಧ್ಯೇಯ ಇರುತ್ತೆ.
ಯಾರು ಬರೋದು ಬೇಡ, ಖುಷಿಯಾಗಿರುತ್ತೆ.
ಶ್ರೀ ಸಿದ್ದಪ್ಪಾಜಿ ಚಿಕ್ಕಲ್ಲೂರು ಜಾತ್ರೆಯ ನಿಮಿತ್ತ ಚಿಕ್ಕಲ್ಲೂರಿಗೆ ಆಗಮಿಸುತ್ತೇವೆ. ಸೊ ತಾವಿಲ್ಲಿ ವೀಕ್ಷಣೆಯನ್ನ ಮಾಡಿ. ಚಂದ್ರಮಂಡಲ ಇಂದು ಹುಣ್ಣಿಮೆಯ ಪ್ರಯುಕ್ತ ಚಂದ್ರಮಂಡಲ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಸೊ ಈ ಒಂದು ಚಿಕ್ಕಲ್ಲೂರು ಜಾತ್ರೆಯ ಚಂದ್ರಮಂಡಲ ವಿಡಿಯೋ ವೀಕ್ಷಣೆಗಳನ್ನ ಭಕ್ತಾದಿಗಳು ಕಣ್ತುಂಬಿಕೊಳ್ಳಿ. ಸೊ ಸಾಕಷ್ಟು ಬಾರಿ ನಮ್ಮ ಚಂದದಾರರು ಮನವಿ ಮಾಡ್ಕೊತಿರೋ, ಸರ್ ನಮ್ಮ ಕ್ಷೇತ್ರ ಚಿಕ್ಕಲ್ಲೂರು ಜಾತ್ರೆಗೂ ಸಹ ಆಗಮಿಸಿ ಚಿಕ್ಕಲ್ಲೂರು ಸಿದ್ದಪ್ಪಾಜಿಯವರ ಪವಾಡದ ಬಗ್ಗೆ ಸಹ ಮಾಹಿತಿ ನೀಡಿ ಅಂತ ಹೇಳ್ತಾ ಇದ್ರು.
ಚಿಕ್ಕಲ್ಲೂರು.
ಸೊ ಅದರ ಒಂದು ನಿಮಿತ್ತ ಇವತ್ತು ಚಿಕ್ಕಲ್ಲೂರಿಗೆ ಆಗಮಿಸಿದ್ದೀವಿ.
ಹಾ, ಊಟ ಮಾಡ. ಏನ್ ರೆಡಿ ಮಾಡ್ತಾವ್ರ?
ಸೊ ಚಂದ್ರಮಂಡಲ ವಿಡಿಯೋ ವೀಕ್ಷಣೆಯನ್ನು ಭಕ್ತಾದಿಗಳು ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ.
ಹಾ. ಹಲೋ.
ಶ್ರೀ ಶ್ರೀ ಸಿದ್ದಪ್ಪಾಜಿಯವರ ಜಾತ್ರೆಯ ನಿಮಿತ್ತ ವಿಡಿಯೋ ವೀಕ್ಷಣೆಯನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದೀವಿ ಬಂಧುಗಳೇ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ, ಮಲೆ ಮಹದೇಶ್ವರರು ಯಾವ ರೀತಿಯಲ್ಲೆಲ್ಲ ಪವಾಡವನ್ನ ಮೆರೆದ್ರು, ಸೊ ಮಹದೇಶ್ವರರ ಹಾಗೆ ಸಿದ್ದಪ್ಪಾಜಿಯವರು ಸಹ ಶರಣರು. ಬಹಳ ಈ ಒಂದು ಕ್ಷೇತ್ರದಲ್ಲಿ ಲಕ್ಷಾಂತರ ಜನ ಭಕ್ತಾದಿಗಳ ನೆರೆದಿರ್ತಕ್ಕಂಥ ವಿಡಿಯೋ ವೀಕ್ಷಣೆಯನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ಳಿ. ಸೊ ಇಲ್ಲಿಂದಾನೇ ಮಾಡೋಣ ಬಿಡಿ,
ಕಾಣಲ್ಲ ಅಟ್ಲಾಗ್.
ಆ ಕಡೆ ಹೋಗ್ಬೇಕಾ? ಸೊ ನೋಡ್ರಿ ಹಂಗೆ ಮೈಕ್ ಜೋಪಾನ.
ಬನ್ನಿ ಈ ಕಡೆ.
ಸೊ ಇಂದು
ಫೋನ್ ಹಾಕ್ತಾರ ಬಾ.
ಚಂದ್ರಮಂಡಲ ವಿಡಿಯೋ ವೀಕ್ಷಣೆಯನ್ನ
ನಾ ಎತ್ತಾಗತ್ತ ನೋಡಿ ಬ್ರೋ, ನೋಡ್ತಾ ಇದೀನಿ.
ಭಕ್ತಾದಿಗಳಿಗೆ ತೋರ್ಪಡಿಸ್ತೀವಿ. ಸೊ ರಸ್ ಇದಾರೆ, ತುಂಬಾ ರಸ್ ಇದೆ, ಜನ ಜಾಸ್ತಿ ಇದ್ದಾರೆ. ಯಾಗೋ ಕಷ್ಟಪಟ್ಕೊಂಡು ದಾರಿ ಮಾಡ್ಕೊಂಡು ಹೋಗಿ ಸೊ ನಾವು ವಿಡಿಯೋಗಳನ್ನ ಶೇರ್ ಹಿಡಿಬೇಕು. ಸೊ ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ, ಸೊ ನಮ್ಗೆ ಹಿರಿಯ ಅಧಿಕಾರಿಗಳ ಒಂದು ಸಹಕಾರದಿಂದ ಏನು ಈ ಒಂದು ವಿಡಿಯೋನ, ಚಂದ್ರಮಂಡಲ ವಿಡಿಯೋನ ಭಕ್ತಾದಿಗಳಿಗೆ ತೋರ್ಪಡಿಸಲು ತುಂಬಾ ಅನುಕೂಲ ಆಗಿದೆ.
ಪರಂಜ್ಯೋತಿ ಮಂಟೇಸ್ವಾಮಿ ಅವರ ಪಾದಪದ್ಮಕ್ಕೆ.